ಮೊನ್ನೆ ನಮ್ಮ ಬೀಳಗಿ ಶಾಸಕರು ನಮ್ಮ ಮೇಲೆ 2004ರಲ್ಲಿ ಇವರು ಡೂಪ್ಲಿಕೇಟ್ ಕೋರ್ಟಿಂದ ಆರಿಸಿ ಬಂದು ನಾನು ಸೋತೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೆ. ಅದಕ್ಕೆ ಮತ್ತೆ ಅವರು ಫೋನ್ ಮಾಡಿ ಇದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಏನೇನೋ ಹೇಳಿದ್ದಾರೆ. ನಾನು ಸವಾಲನ್ನು ಹಾಕಿದ್ದೆ. 2004ರಲ್ಲಿ ನಾನು ಬೀಳ್ಸಿದ್ದೆ ಅನ್ನೋದು ಯಾರಿಗೂ ಇರಲಿಲ್ಲ. ಆ ಸಂದರ್ಭದಲ್ಲಿ 10-12 ಜನ ಅಪ್ಲಿಕೆಂಟ್ಸ್ ಇದ್ರು. ಅಂತ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಮಾಡೋದು ಪ್ರಶ್ನೆನೇ ಇರಲಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಅವರದೇ ಸರ್ಕಾರ ಇತ್ತು, ಕೇಂದ್ರದಲ್ಲಿನೂ ಅವರದೇ ಸರ್ಕಾರ ಇತ್ತು. ಈ ರೀತಿ ತಪ್ಪು ಬ್ಲೇಮ್ ಮಾಡುವಂಥದ್ದು ಆಗ್ಬಾರ್ದು. ಆದ್ರೆ ಅಷ್ಟೇ ಅಲ್ಲದೆ ಒಂದೇ ವರ್ಷ ಅವರು ಸೋಲಿಲ್ಲ, ಅದಾದ್ಮೇಲೆ ಸಹಿತ 4 ಸಲ ಸೋತಿದಾರಲ್ಲ ಅವರು. ಅವಾಗ ಅರ್ಥ ಮಾಡ್ಕೋಬೇಕಲ್ಲ ಅವರು, ಅವರಿದ್ದಾಗ ಸಹಿತ. ಅದು ಅಲ್ಲದೆ ಅವ್ರು ಏನ್ ಹೇಳ್ಕೊಂಡು ಬಂದಿದ್ದಾರೆ, ಕೊನೆ 2014ನೇ ಎಲೆಕ್ಷನ್ ಅಲ್ಲಿ, 13ನೇ ಎಲೆಕ್ಷನ್ ಅಲ್ಲಿ ಸಹಿತ ನಮ್ಮ ಕೊನೆ ಚುನಾವಣೆ ಅಂತ ಹೇಳಿನೇ ಅವರು ಕಣ್ಣೀರು ಹಾಕಿ ಓಟನ್ನು ಹಾಕಿಸ್ಕೊಂಡು ಆಚೆ ಬಂದಿರುವಂತದ್ದು. 2018ರಲ್ಲಿ ಇದು ಬಹಳ ಮತದಾರರು ಒತ್ತಾಯ ಮಾಡ್ತಾ ಇದ್ದಾರೆ, ಅದ್ರ ಸಲುವಾಗಿ ನಾನು ಕೊನೆ ಚುನಾವಣೆ ಅಂತ ಹೇಳಿದ್ರು. ಈಗ ಮೊನ್ನೆ 2023ರಲ್ಲಿ ಸಹಿತ ನಮ್ಮ ಕೊನೆ ಚುನಾವಣೆ ಒಂದ್ 10 ಮಂದಿ ಹೇಳಿದ್ದಾರೆ. ABCD ಹೆಸರು ನಿಮ್ಗೆಲ್ಲರಿಗೂ ಗೊತ್ತಿದೆ. ಎ ಮುಂದಿನ ಸಲ ನಿನ್ನ ನಿಲ್ಲಬೇಕು ಅಂತ ಅನ್ನುವಂಥದ್ದು ಅವ್ರು ಹೇಳೋದು. ಬಿ ಇದ್ದವಾಗ ನೀವು ಹಗಲು ಕೆಲಸ ಮಾಡಿ ಒಂದು 4 ಮಂದಿ ಮುಂದಿನ ಸಲ ನಿಮಗೆ ಮಾಡ್ತೀನಿ ಅಂತ ಹೇಳೋದು. ಸಿ ಇದ್ದವಾಗ ಸಹಿತ ಇದನ್ನೇ ಹೇಳೋದು. ಹಿಂಗೆ 10 ಜನರಿಗೆ ಹೇಳಿದ್ದಾರೆ. ನಾನೇನಾದ್ರು ಹೇಳುವಂಥದ್ದು, ನೀವು ಯಾವ ರೀತಿ ಮಾತುಗಳನ್ನು ಕೊಟ್ಟಿದ್ದೀರಿ, ನೀವು ಅವ್ರಿಗೆ ನಿಮ್ಗೆ ಅವ್ರಿಗೆ ಮಾತುಕತೆ ಅದರ ಪ್ರಕಾರ ನೀವು ಬಿಟ್ಕೊಡಿ. ನಾನು ಎಲೆಕ್ಷನ್ ನಿಮ್ಮ ವಿರುದ್ಧ ನಿಲ್ಲಲಿಕ್ಕೆ ನಾನು ಸಿದ್ಧನೇ ಇದ್ದೇನೆ. ಆದ್ರೆ ನೀವು ಮಾತು ಕೊಟ್ಟದ್ದು ಉಳಿಸ್ಕೋಬೇಕಾಗಿತ್ತು. ನಾನು ಬಹಳ ಕೆಲಸ ಮಾಡಿದ್ದೀನಿ, ನನ್ನ ನಿರಾಣಿಯವರಿಗಿಂತಲೂ ನಾನು ಬಹಳ ಒಳ್ಳೆ ಕೆಲಸ ಮಾಡಿದ್ರಿಂದ ನಾನು ಗೆದ್ದೆ ಅನ್ನೋದು ನೀವು ಹೇಳ್ಕೊತಿದ್ದೀರಲ್ಲ, ಅದ್ರ ಸಲುವಾಗಿ ಈಗ ಬನ್ನಿ ನೀವು ನಿಮ್ಗೆ ಏನೇನು ಎಲೆಕ್ಷನ್ ಖರ್ಚಾಗೈತೆ ಅನ್ನೋದು ಏನಿದೆ ನಾನೇ ಕೊಡ್ತೇನೆ ಅಂತ ಹೇಳಿದೆ. ಒಂದು ಚುನಾವಣೆ ಆಯುಕ್ತರು ಏನು ಒಂದು ನಿಗದಿ ಮಾಡಿರ್ತಾರೆ ಎಲೆಕ್ಷನ್ಗೆ, ಅದು ನಾನೇ ಕೊಡ್ತೇನೆ ಅಂತ ಇದ್ದೆ. ಇವತ್ತು ಅದಕ್ಕೆ ನಾನು ಬಂದಾಗಿದೆ. ನಿಮ್ ಕಡೆ ತಾಕತ್ತಿತ್ತಂದ್ರೆ ನಮ್ಮ ಕಾರ್ಯಕರ್ತರು ಹೆಂಗಂತಾರೆ, 5 ವರ್ಷ ಕಾರ್ಯಕರ್ತ 5 ವರ್ಷ ಮುಂದಿನ ಸಲ ಇರ್ಬೇಕಾದ್ರೆ ನೀವು ಮಾತು ಕೊಟ್ಟವ್ರಿಗೆ ಏನ್ ಹೇಳ್ತೀರ? ನಿಮ್ದು ಇದನ್ನೇ ಪ್ರತಿ ವರ್ಷ ಇದನ್ನೇ ಹೇಳ್ಕೊತ ಹೋದಾಯ್ತಲ್ಲ ನಿಮ್ದು. ಅದು ನೆಪ ಆಗೋದು ಅಷ್ಟೇ ಇದೆ. ನಾನು ರೆಡಿ ಇದ್ದೇನೆ. ನಾ 28 ಮಂದಿ ರೆಡಿ ಇದ್ದೀನಿ, 25 ಸೀತ ರೆಡಿ ಇದ್ದೇನೆ, ಅದ್ರ ಮಾತೇನೇ ಇಲ್ಲ. ಮತ್ತೆ ಇನ್ನೊಂದು ಮುಖ್ಯವಾಗಿರುವಂಥದ್ದು ಅಂತ ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು ನೀವು ತುಲನೆ ಮಾಡಿದ್ರೆ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ 18 ತಾಸು ಕೆಲಸ ಮಾಡಿ ನಾನು, ನನ್ನ ಮಕ್ಕಳು, ನಮ್ಮ ಸಹೋದರ ಎಲ್ಲ ಕುಟುಂಬದಲ್ಲಿ 18 ತಾಸು ಮಿನಿಮಮ್ 24 ಗಂಟೆ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. ಮುರುಗೇಶ್ ನಿರಾಣಿ MLA ಆಗೋದಕ್ಕಿಂತ ಪೂರ್ವದಲ್ಲಿನೇ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು. MLA ಆದ್ಮೇಲೆ ಆಗಿರುವಂಥದ್ದಿಲ್ಲ ಇದು. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು 20 ವರ್ಷ MLA ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು 20 ವರ್ಷದಲ್ಲಿ MLA ಆಗಿರುವಂತದ್ದು ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾನು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ 2 ಹೊತ್ತು ಊಟನ ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿದ್ರಿ? ನೀವಾಗ್ಲೇ ಪ್ರಾರಂಭ ಮಾಡಿರುವಂತಹ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತರಾಗಿ ಯಾರ ಕಡೆ ಸಾಧ್ಯನೇ ಇಲ್ಲ ಪ್ರಾರಂಭ ಆಗದಿರುವಂತದನ್ನ ನಿಮ್ ಕಣ್ಣು ಮುಂದೆನೆ ಅವೆಲ್ಲವನ್ನ ಪ್ರಾರಂಭ ಮಾಡಿ ತೋರಿಸಿದ್. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ ಎರಡು, ಒಂದು ರತ್ನ ಸಿಮೆಂಟ್, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂತ ವಾಸುಪೂಜೆ ಸಿಮೆಂಟ್, ಎರಡು ಬಂದಾಗ 5-6 ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತುಂಬ ಚಲೋ ಮಾಡಿ ರನ್ನಿಂಗ್ದಲ್ಲಿದೆ. ನಾವು ಮಾಡಿರುವಂತ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂತದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿ ಕಂಪೇರ್ ಮಾಡ್ಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಾವು ಮಾಡಿರುವಂತಹ ಅಚೀವ್ಮೆಂಟ್ ದಲ್ಲಿ ನೀವು ಸಮೀಪನೇ ಇಲ್ಲ. 72,000 ಜನ ನಿಮ್ಮ ಆಫೀಸದಲ್ಲೇ ನೀವಾಗ್ಲಿ ನೀವು ಶಿವನಗೌಡಾಗ್ಲಿ ಮಾಡಿ ಹತ್ರನೇ ಇಲ್ಲ. ನಾನು ಹೇಳ್ತೇನೆ, ನಂದಿ ಫ್ಯಾಕ್ಟರಿಗಳು ಮಾತಾಡ್ಲಿಕ್ಕೆ ಇವರಿಗೆ ಹಕ್ಕಿದೆ ಅನ್ನುವಂಥದ್ದು ಮಾತಾಡಿದ್ರು ಅವರು. ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬ ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವರಿದೆ. ಅದಕ್ಕಿಂತ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರ್ ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟರಿ ಪ್ರಿಮೈಸಸ್ ನಾವು ಕಾಲೇ ಇಟ್ಟಿಲ್ಲ. ನಾವು ಫ್ಯಾಕ್ಟರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದ್ವಿ, ತಾವು ಪಟ್ಟ ನಾವು ತೋರ್ತಿದ್ವಿ. ಇವತ್ತು ನಾನಾಗ್ಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡಲ್ಲಿ ರಾಜಕಾರಣ ಆಗಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ. ಸೊ ನಿತ್ಯ ಇಲ್ಲ ನಾವು. ಆದ್ರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನ ತಗೊಂಡು ಅದ್ರ ಸಲುವಾಗಿ ಅವ್ರು ಅಡ್ವೈಸ್ ಮಾಡ್ತಾ ಇದ್ದಾರೆ. ಏನಪ್ಪ ನಿಮ್ ಸಲಹೆ ಕೊಡುವಷ್ಟು ನಿಮ್ಮ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ಇದೆ, ಇದು ನಿಮ್ ಸ್ವಂತದ ಫ್ಯಾಕ್ಟರಿನ ಕೀಲಿ ಹಾಕಿದ್ದಾರೆ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟರಿ ಕೀಲಿ ಹಾಕುವಂತ ರೋಗಗ್ರಸ್ತ ಕೋಮಾದಲ್ಲಿರುವಂತ ಕಾರಣ ಆಗಿತ್ತಂದ್ರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತ್ ಗೌಡ ಪಾಟೀಲ್ ಅವರ ಆಡಳಿತ ಮಂಡಳಿ ಎರಡೂ ಬಗ್ಗೆ ನಾನು ಬ್ಲೇಮ್ ಮಾಡೋದಿಲ್ಲ. ಅವ್ರ ದೇವ್ರ ಶಕ್ತಿ ಕೊಟ್ಟದ ಪ್ರಕಾರ ಷೇರುದಾರರ ಕೋರ್ಟಿನಿಂದ ಆಚೆ ಬಂದು ನ್ಯಾಯಯುತವಾಗಿ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಅದರಲ್ಲಿ ಹೋಗಿ ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅವ್ರನ್ನ ಇವ್ರು ಹೇಳಿದಂತೆ ನಡೆಸಬೇಕು ಅನ್ನುವಂಥದ್ದನ್ನ ಕಂಟ್ರೋಲ್ ಇವ್ರು ತಗೊಂಡಿರೋದ್ರಿಂದ ಆ ಕಾರ್ಖಾನೆ ಸ್ಥಿತಿ ಬಂದಿದೆ. ನಾನು ನೇರವಾಗಿ ಶಿವನಗೌಡ ಪಾಟೀಲ್ಗೆ ಮತ್ತು ಅವ್ರ ತಂಡದವ್ರಿಗೆ ಯಾವುದೇ ರೀತಿಯ ಚುನಾಯಿತ ಬೋರ್ಡ್ ಇಲ್ಲದೆ ಅವ್ರ ಮೇಲೆ ನಾನು ಹೇಳ್ತಾ ಇಲ್ಲ. ಅವ್ರು ಫ್ರೀ ಹ್ಯಾಂಡ್ ಬಿಟ್ಟಿದ್ರಂದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದ್ರ ಸಲ ನಾನು ಹೇಳ್ತಾ ಇದ್ದೀನಿ, ಆ ನಂದಿ ಫ್ಯಾಕ್ಟರಿಯಲ್ಲಿ ಮಾತಾಡ್ಲಿಕ್ಕೆ ನನ್ನ ಹಕ್ಕಿದೆ, ನಾನು ಷೇರ್ದಾರಿದ್ದೀನಿ ಮತ್ತು ಕಬ್ಬು ಬೆಳೆಸಿದ್ದೀವಿ. ಅಷ್ಟೇ ಅಲ್ಲದೆ ಯಾರು ಈ ಕಾರ್ಖಾನೆಯಲ್ಲಿ ತಜ್ಞರಿದ್ದಾರೆ, ಅನುಭವ ಇದೆ, ಅಂತವ್ರಿಗೆ ಸಲಹಾ ಸಮಿತಿ ಸದಸ್ಯರನ್ನ ಮಾಡ್ಕೊಳ್ರಿ.